ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಅದೆಷ್ಟೋ ನಟ ನಟಿಯರು ಬಂದು ಹೋಗಿದ್ದಾರೆ. ನೂರಾರು ಸಿನಿಮಾ ಮಾಡಿ ಸೈ ಅನ್ಸ್ಕೊಂಡವರಿದ್ದಾರೆ. ನಾಲ್ಕೈದೇ ಸಿನಿಮಾಗೆ ಬಣ್ಣದ ಬದುಕನ್ನೇ ತೊರೆದು ಹೋದವರಿದ್ದಾರೆ. ಆದರೆ ಎರಡು ಮೂರು ದಶಕ ಕಳೆದ್ರೂ ಎಂದಿಗೂ ಕೂಡ ಅದೇ ಚಾರ್ಮ್ ಉಳಿಸಿಕೊಂಡವರು ಕೆಲವೊಬ್ರು ಮಾತ್ರ. ಅಂಥವರಲ್ಲಿ ನಟ sihikahi Chandru ಕೂಡ ಒಬ್ರು. ಆತ್ಮೀಯರೇ, ನಟ sihikahi Chandru ಕನ್ನಡ ಸಿನಿಮಾ ರಂಗ ಕಂಡ ಅತ್ಯದ್ಭುತ ನಟ. ಹಾಸ್ಯ ನಟನಾಗಿ, ಖಳನಾಯಕನಾಗಿ, ನಾಯಕ ನಟನಾಗಿ, ಪೋಷಕ ನಟನಾಗಿ, ಕೊನೆಗೆ ನಳಪಾಕ ಪ್ರವೀಣನಾಗಿ ಗುರುತಿಸಿಕೊಂಡವರು ನಟ sihikahi Chandru. ಇಂಥ ಹೆಮ್ಮೆಯ ನಟನ ಬಗ್ಗೆ ನಮಗೆ ನಿಮಗೆ ಗೊತ್ತಿರದ ಸಾಕಷ್ಟು ವಿಷಯ ಇದೆ. ಚಂದ್ರಶೇಖರ್ ಆಗಿದ್ದವರು sihikahi Chandru ಆಗಿದ್ದ ಹೇಗೆ, ಮದುವೆ ಅನ್ನೋ ಬಂಧಕ್ಕೆ ಗಂಟು ಬಿದ್ದಿದ್ ಹೇಗೆ, ಐವತ್ತು ಸಿನಿಮಾ ಮಾಡಿದ್ರು, ಒಂದೇ ಒಂದು ರೂಪಾಯಿ ಸಿಕ್ಕಿರ್ಲಿಲ್ಲ ಯಾಕೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, sihikahi Chandru ಅವರಿಗೆ ಶಾಲಾ ಕಾಲೇಜು ದಿನದಲ್ಲಿದ್ದಾಗಲೇ ನಟನೆ ಬಗ್ಗೆ ಅಪಾರ ಹುಚ್ಚಿತ್ತು. ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ರೂ ಇವರೇ ಮುಂದಿರ್ತಾ ಇದ್ರು. ಕಾಲೇಜಿನಲ್ಲಿ ಶುರುವಾದ ನಟನಾ ಹುಚ್ಚೆ ಇವರನ್ನ ನಟನಾಗಿ ಮಾಡಿದ್ದು. ಹೆಮ್ಮೆಯ ವಿಷಯ ಅಂದ್ರೆ ಚಿಕ್ಕವರಿದ್ದಾಗಲೇ ಮೈಮ್ ಮಾಡೋದಕ್ಕೆ ಕರಗತ ಮಾಡ್ಕೊಂಡಿದ್ರು. ಎಷ್ಟೇ ಜನ ಇದ್ರೂ ಒಂಚೂರು ಮುಜುಗರ ಪಡೆದೇ ಮೈಮ್ ಮಾಡಿ ಎಲ್ಲರ ಮೆಚ್ಚುಗೆ ಪಡಿತಾ ಇದ್ರು. ಹೀಗೆ ನಟನೆ ಬಗ್ಗೆ ಆಸಕ್ತಿ ಹೊಂದಿದ್ದ ನಟ ಸಿಹಿ ಕಹಿ ಚಂದ್ರುಗೆ ಊರೂರು ಸುತ್ತುವುದು ಅಂದ್ರೆ ಪಂಚಪ್ರಾಣ. ಆದ್ರೆ ಮನೆಯಲ್ಲಿ ದುಡ್ಡು ಕೊಡ್ತಾ ಇರ್ಲಿಲ್ಲ. ಆದ್ರೆ ಹೇಗಾದ್ರೂ ಸರಿ ಕರ್ನಾಟಕದ ಸುಪ್ರಸಿದ್ಧ ಸ್ಥಳಗಳನ್ನ ನೋಡ್ಲೇಬೇಕು ಅನ್ನೋ ಹಠ ತೊಡ್ತಾರೆ. ಹೀಗಾಗಿಯೇ ದ್ವಿತೀಯ ಪಿ ಯು ಸಿ ಇರುವಾಗ ಇಡೀ ಕರ್ನಾಟಕ ಸುತ್ತಿದ್ರಂತೆ. ಅದು ಕೂಡ ಕೇವಲ ನೂರು ರೂಪಾಯಿ ಇಟ್ಕೊಂಡು. ಏನ್ ನೂರು ರೂಪಾಯಿಯಲ್ಲಿ ಕರ್ನಾಟಕ ಸುತ್ತೋದ ತಮಾಷೆನ ಅನ್ನಬೇಡಿ, ಇದು ನಿಜ. sihikahi Chandru ಎಲ್ಲಿಗೆ ಹೋದ್ರೂ ಬಸ್ನಲ್ಲಿ ಹೋಗ್ತಾ ಇರಲಿಲ್ಲ. ಲಾರಿ, ಟ್ಯಾಕ್ಸಿ ಹೀಗೆ ಸಿಕ್ಕ ಸಿಕ್ಕ ವಾಹನಗಳಲ್ಲಿ ಓಡಾಡ್ತಾ ಇದ್ದಿದ್ದು. ದಾರಿಯಲ್ಲಿ ಯಾವ ವಾಹನ ಸಿಗುತ್ತೆ ಅದಕ್ಕೆಲ್ಲ ಕೈ ಹಾಕ್ತಿದ್ರಂತೆ. ಹೀಗಾಗಿಯೇ ಬಸ್ಗೆ ಅಂತ ಒಂದೇ ಒಂದು ರೂಪಾಯಿಯನ್ನು ಖರ್ಚು ಮಾಡ್ತಿರ್ಲಿಲ್ವಂತೆ. ಇನ್ನೊಂದು ವಿಷಯ, ಈಗಿನ ಕಾಲಕ್ಕೆ ನೂರು ರೂಪಾಯಿ ಸಣ್ಣ ಅಮೌಂಟ್ ಆಗಿರಬಹುದು, ಆದರೆ ಆಗಿನ ಕಾಲಕ್ಕೆ ನೂರು ರೂಪಾಯಿ ಬಿಗ್ ಅಮೌಂಟ್. ಆತ್ಮೀಯರೇ, ಹೀಗೆ ಒಂದೊಂದೇ ಮೆಟ್ಟಿಲಿನಿಂದ sihikahi Chandru ಕೊನೆಗೆ ರಂಗಭೂಮಿ ಪ್ರವೇಶ ಮಾಡ್ತಾರೆ. ಅಲ್ಲಿ ಒಂದಿಷ್ಟು ನಟನೆ ಕಲಿತ ಬಳಿಕ ಧಾರಾವಾಹಿ ಕಡೆ ಮುಖ ಮಾಡ್ತಾರೆ. ಇಡೀ ದೇಶದಲ್ಲೇ ಪ್ರಾದೇಶಿಕ ಭಾಷೆಯಲ್ಲಿ ಪ್ರಸಾರ ಕಂಡ ಕನ್ನಡದ ಮೊದಲ ಧಾರಾವಾಹಿ ಸಿಹಿ ಕಹಿ. ಬೆಂಗಳೂರು ದೂರದರ್ಶನದಿಂದಲೇ ಈ ಧಾರಾವಾಹಿ ಪ್ರಸಾರ ಆಗ್ತಾ ಇತ್ತು. ಇದೇ ಸೀರಿಯಲ್ನಲ್ಲೇ ಚಂದ್ರು ಹಾಗೂ ಅವರ ಪತ್ನಿ ಗೀತಾ ಕೂಡ ಅಭಿನಯಿಸ್ತಾ ಇದ್ರು. ಮೊದಲ ಸೀರಿಯಲ್ನಲ್ಲಿ ಹಾಸ್ಯ ನಟನಾಗಿ ಮಿಂಚಿದ ಚಂದ್ರು ಅವರಿಗೆ ದೊಡ್ಡ ಹೆಸರು ತಂದುಕೊಡುತ್ತೆ.
ಇದೇ ಕಾರಣಕ್ಕೆ ತಮ್ಮ ಮೊದಲ ಧಾರಾವಾಹಿ ಹೆಸರನ್ನೇ ಸೇರಿಸ್ಕೊಳ್ತಾರೆ. ಈ ಧಾರಾವಾಹಿ ಬರೋವರೆಗೆ ಬರೀ ಚಂದ್ರಶೇಖರ್ ಆಗಿದ್ದವರು ಬಳಿಕ sihikahi Chandru ಆಗ್ತಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಒಂದೇ ಧಾರಾವಾಹಿಯಲ್ಲಿ ಗೀತಾ ಹಾಗೂ ಚಂದ್ರು ಅವರು ಒಟ್ಟಿಗೆ ನಟಿಸ್ತಾ ಇದ್ದಿದ್ರಿಂದ ಪ್ರೇಮಾಂಕುರವಾಗುತ್ತೆ. ಕೊನೆಗೆ ಮನೆಯವರನ್ನ ಹೇಗೊಪ್ಸೋದು ಅನ್ನೋ ಚಿಂತೆಗೆ ಬೀಳ್ತಾರೆ. sihikahi Chandru ಅವರ ಮನೆಯಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲ. ಆದ್ರೆ ಗೀತಾ ಮನೆಯಲ್ಲಿ ಗೀತಾ ಅವರ ತಾಯಿ ಒಪ್ಕೊಳ್ಳೋದಿಲ್ಲ. ಯಾವುದೇ ಕಾರಣಕ್ಕೂ ಈ ಮದುವೆಗೆ ನಾನು ಒಪ್ಪಲ್ಲ ಅಂತ ಹಠ ಹಿಡಿತಾರೆ. ಕೊನೆಗೆ ತುಂಬಾ ಕನ್ವಿನ್ಸ್ ಮಾಡಿ ಮದುವೆಗೆ ಒಪ್ಪಿಸ್ತಾರೆ. ಆತ್ಮೀಯರೇ, ಸಿಹಿ ಕಹಿ ಅನ್ನೋ ಧಾರಾವಾಹಿ ಮುಗಿತಾ ಇದ್ದಂತೆ ರಿಯಲ್ ಸಂಕಷ್ಟದ ದಿನಗಳು ಶುರುವಾಗುತ್ತೆ. sihikahi Chandru ಅವರಿಗೆ ಕೆಲಸವೇ ಇಲ್ಲದಂತಾಗುತ್ತೆ. ಸಿನಿಮಾಗಳಲ್ಲಿ ಒಂದೊಂದೇ ಸೀನ್ನ ಪಾತ್ರಗಳಲ್ಲಿ ನಟಿಸ್ತಾ ಇದ್ರು. ಅವೆಲ್ಲವೂ ಹೀಗೆ ಬಂದು ಹಾಗೆ ಹೋಗೋ ಪಾತ್ರಗಳು. ಆ ಸಿನಿಮಾಗಳಲ್ಲಿ ಊಟ ಸಿಕ್ತಿತ್ತೇ ಹೊರತು ಸಂಪಾದನೆ ಇರಲಿಲ್ಲ. ಯಾವ ಸಿನಿಮಾಗೂ ಸಂಭಾವನೆ ಅಂತ ಕೊಡ್ತಿರ್ಲಿಲ್ಲ. ಮುಂದೆ ಜೀವನ ಹೇಗಪ್ಪ ಅನ್ನೋ ಚಿಂತೆ ಶುರುವಾಗುತ್ತೆ. ಬಣ್ಣದ ಬದುಕಿಗೆ ಬಂದು ಬದುಕನ್ನೇ ಹಾಳು ಮಾಡ್ಕೊಂಡ್ರ ಅನ್ನೋ ಚಿಂತೆಯೆಲ್ಲ ಕಾಡೋದಕ್ಕೆ ಶುರುವಾಗುತ್ತೆ. ಆದ್ರೆ ಚಂದ್ರು ಅವರು ಎದೆಗುಂದಲಿಲ್ಲ. ಒಮ್ಮೆ ರೇಣುಕಾ ಶರ್ಮಾ ಅವರನ್ನ ಭೇಟಿ ಮಾಡ್ತಾರೆ. ಆಗ ಶರ್ಮಾ ಅವರು ಅಂಜದ ಗಂಡು ಸಿನಿಮಾ ಮಾಡ್ತಾ ಇದ್ರು. ಆ ಸಿನಿಮಾದಲ್ಲಿ ಆಲ್ಮೋಸ್ಟ್ ಎಲ್ರಿಗೂ sihikahi Chandru ಅವರೇ ವಾಯ್ಸ್ ಕೊಟ್ಟಿದ್ದು. ಒಂದೊಂದು ಪಾತ್ರಕ್ಕೂ ವಾಯ್ಸ್ ಚೇಂಜ್ ಮಾಡಿ ಬೇರೆ ಬೇರೆ ವಾಯ್ಸ್ನಲ್ಲಿ ಡಬ್ಬಿಂಗ್ ಮಾಡಿದ್ರು. ಹೀಗಾಗಿ ಚಂದ್ರು ಅವರಿಗೆ ಎರಡ್ ಸಾವಿರದ ಐನೂರು ರೂಪಾಯಿ ಪೇಮೆಂಟ್ ಕೊಟ್ಟಿದ್ರು. ಇದಾದ ಮೇಲೆ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ನ್ಯೂ ದೆಲ್ಲಿ ಸಿನಿಮಾಗಾಗಿ ಡಬ್ಬಿಂಗ್ಗೆ ಕರೆದಿದ್ರು. ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗೆ ಸಿನಿಮಾವನ್ನ ಡಬ್ಬಿಂಗ್ ಮಾಡಬೇಕಿತ್ತು. ಹೀಗೆ ಹೋಗಿದ್ದಾಗ ಹಿರಿಯ ನಿರ್ದೇಶಕ ಭಾರ್ಗವ ಅವರು ಚಂದ್ರು ಅವರನ್ನ ನೋಡ್ತಾರೆ. ಆ ಕ್ಷಣವೇ ಚಂದ್ರು ಅವರನ್ನ ಕರೆದು, ನೀನ್ ನನ್ನ ಸಿನಿಮಾದಲ್ಲಿ ವಿಲನ್ ರೋಲ್ ಮಾಡು, ನಾಲ್ಕು ಸಾವಿರ ರೂಪಾಯಿ ಪೇಮೆಂಟ್ ಕೊಡ್ತೀನಿ ಅಂತಾರೆ. ಭಾರ್ಗವ್ ಅವರ ಮಾತನ್ನ ಕೇಳಿ ತುಂಬಾ ಖುಷಿ ಪಡ್ತಾರೆ. ಭಾರ್ಗವ್ ಚಾನ್ಸ್ ಕೊಟ್ಟಿದ್ದು ಬೇರೆ ಯಾವ ಸಿನಿಮಾಗೂ ಅಲ್ಲ, ಹೃದಯ ಗೀತೆ ಸಿನಿಮಾಗಾಗಿ. ಚಂದ್ರು ಅವರಿಗೆ ಜೀವನದಲ್ಲಿ ಇದು ಮರೆಯಲಾಗದ ಕ್ಷಣವಾಗಿ ಬಿಡುತ್ತೆ. ಯಾಕಂದ್ರೆ ತಮ್ಮ ಅಭಿನಯಕ್ಕಾಗಿ ಸಿಕ್ಕ ಮೊದಲ ಸಂಭಾವನೆ ಇದೇನೆ. ಇದಕ್ಕೂ ಮೊದಲು ಐವತ್ತು ಸಿನಿಮಾ ಮಾಡಿದ್ರೂ ಪೇಮೆಂಟ್ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಎಲ್ಲದರಲ್ಲೂ ಒಂದೊಂದು ಸೀನ್ ಮಾತ್ರ, ಯಾವುದಕ್ಕೂ ಪೇಮೆಂಟ್ ಕೊಟ್ಟಿರ್ಲಿಲ್ಲ. ಆತ್ಮೀಯರೇ, ನಟ sihikahi Chandru ಮೊದಮೊದಲಿಗೆ ವಿಲನ್ ಆಗಿ ಕಾಣಿಸಿಕೊಂಡಿದ್ರು. ಇದಾದ ಮೇಲೆ ಮತ್ತೆಂದು ಹಿಂದಿರುಗಿ ನೋಡೋದೇ ಇಲ್ಲ. ಫಣಿ ರಾಮಚಂದ್ರ ಅವರು ಒಳ್ಳೊಳ್ಳೆ ಪಾತ್ರ ನೀಡಿದ್ರು. ಸಾಯಿ ಪ್ರಕಾಶ್ ಜೊತೆ ಸೆವೆಂಟೀನ್ ಸಿನಿಮಾ ಮಾಡಿದ್ರು. ಗೋಲ್ಮಾಲ್ ರಾಧಾಕೃಷ್ಣ ಸಿನಿಮಾದಲ್ಲಿನ ಚಂದ್ರು ಹಾಗೂ ಉಮೇಶ್ ಕಾಂಬಿನೇಷನ್ ಸಖತ್ ಕ್ಲಿಕ್ ಆಗಿತ್ತು. ಹೀಗೆ ಒಂದೊಳ್ಳೆ ಕಲಾವಿದರಾಗಿ ಗುರುತಿಸಿಕೊಂಡ sihikahi Chandru ಅವರು ಕಿರುತೆರೆಯಲ್ಲಿ ನಿರ್ದೇಶಕರಾಗಿಯೂ ಕೆಲಸ ಮಾಡಿದ್ರು. ಸಿಲಿಲಲ್ಲಿ ಮತ್ತು ಪಾಪ ಪಾಂಡು ಅನ್ನೋ ಎರಡು ಧಾರಾವಾಹಿಯನ್ನ ಅಮೋಘವಾಗಿ ಕಟ್ಕೊಟ್ಟಿದ್ರು. ಈವರೆಗೂ ಚಂದ್ರು ಅವರು ಬರೋಬ್ಬರಿ ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾ ಮಾಡಿದ್ದಾರೆ. ಹತ್ತಕ್ಕೂ ಹೆಚ್ಚು ಕಾಮಿಡಿ ಧಾರಾವಾಹಿ ಸಂಚಿಕೆಯನ್ನ ನಿರ್ದೇಶಿಸಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.